ಕೇವಲ ಒಂದು ಕಪ್ ಹಾಲಲ್ಲಿ ಇವತ್ತು ಮಾಡಿರೋ ಅದ್ಭುತವಾದ ಸ್ವೀಟ್ ಮಾಡ್ಬೋದು. ನಿಮ್ಮ ಮನೇಲಿ ಒಂದು ಕಪ್ ಹಾಲಿದೆಯಾ? ಬನ್ನಿ ಹಾಗಾದರೆ ಈ ಸ್ವೀಟ್ ಮಾಡೋಣ. ಈ ಸ್ವೀಟ್ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಮನೇಲಿ ಯಾವಾಗಲೂ ಮಾಡ್ತಾಯಿರ್ತೀನಿ. ನನ್ನ ಮಕ್ಕಳಿಗೆ ನನಗೆ ತುಂಬ ಫೇವ್ರೇಟು. ಅಂಗಡೀಲೆಲ್ಲ ಇದು 500ರಿಂದ 600 ರೂಪಾಯಿ ಅಲ್ವಾ? ಬನ್ನಿ ಯಾವ ರೀತಿ ಮಾಡೋದು ಹಾಲು ಬರ್ಫಿ ಅನ್ನೋದು ತೋರಿಸ್ತಿದ್ದೀನಿ. ಅಂದರೆ ನಾನಿವತ್ತು ಹಾಲು ಮತ್ತು ಮಿಲ್ಕ್ ಪೌಡ್ರು ಬಳಸಿ ಮಾಡಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ 2 ಲೀಟ್ರು 3 ಲೀಟ್ರು ಹಾಲಿದ್ದರೆ ಮಿಲ್ಕ್ ಪೌಡ್ರು ಸ್ಕಿಪ್ ಮಾಡಿ ಬರೀ ಹಾಲಲ್ಲೇ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಟೆಕ್ಸ್ಚರು, ತುಂಬ ಸಾಫ್ಟಾಗಿದ್ದರೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಸಾಫ್ಟಾಗಿದೆ. Welcome to Hema Nagaraj Vlogs. ನಾನು ಹೇಮಾ. ಈ ಸ್ವೀಟು ದೊಡ್ಡ ದೊಡ್ಡ ಸ್ವೀಟ್ ಶಾಪಲ್ಲಿ 500ರಿಂದ 1000 ರೂಪಾಯಿ ಆಗುತ್ತೆ. ಬನ್ನಿ ಇದು ಮಾಡೋ ರೀತಿ ಹೇಳ್ತೀನಿ ನಾನು, ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. 2 ಕಪ್ಪಷ್ಟು ಮಿಲ್ಕ್ ಪೌಡ್ರು ತೊಗೊಂಡು 1 ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಕಾಯಿಸಿ ಹಾರಿಸಿರೋ ತಣ್ಣಗಿರೋ ಹಾಲು. ನಮ್ಮ ಅಂಗನವಾಡಿಲೆಲ್ಲ ಕೊಡ್ತಾರಲ್ಲ ಮಿಲ್ಕ್ ಪೌಡ್ರು, ಅದು ಸಹ ಹಾಕ್ಕೊಳ್ಬೋದು. ಕೇವಲ 10 ರೂಪಾಯಿಗೆ ನಮ್ಗೆ ಸಿಕ್ಬಿಡುತ್ತೆ ಮಿಲ್ಕ್ ಪೌಡ್ರು. ದೊಡ್ಡ ದೊಡ್ಡ ಸ್ವೀಟ್ ಶಾಪಲ್ಲೆಲ್ಲ ಇದು 500 ರೂಪಾಯಿಂದ 1000 ರೂಪಾಯಿ. ನನ್ನ ಮಕ್ಕಳಿಗೆಲ್ಲ ತುಂಬ ಇಷ್ಟ. ಇದು ಕಟ್ ಮಾಡೋವರೆಗೂ ಅವ್ರು ವೆಯ್ಟ್ ಮಾಡಲಿಲ್ಲ, ಅಷ್ಟಿಷ್ಟ ಅವ್ರಿಗೆ. ಕೇವಲ 5 ನಿಮಿಷದಲ್ಲಿ ಸೆಟ್ ಆಗೋಗುತ್ತೆ. ಇದು ಒಂದಕ್ಕೊಂದು ಸಿಮ್ಮಲ್ಲಿ ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ನೋಡಿ, ಒಂದು 5 ನಿಮಿಷ ಆಗಿದ ತಕ್ಷಣ ನಮಗಾಗಲೇ ಕನ್ಸಿಸ್ಟೆನ್ಸಿ ಚೇಂಜ್ ಆಗೋಕ್ಕೆ ಶುರು ಆಗ್ತಿದೆ. ಈ ಸ್ಟೇಜಲ್ಲಿ ನಾನೊಂದು 2 ಚಮಚ ಸಕ್ಕರೆ ಹಾಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಸಿಹಿ ಮುಂದೆ ತಿನ್ನೋದು. ನೀವು ಯೂಶಲಿ ಮಿಲ್ಕ್ ಪೌಡ್ರಲ್ಲಿ ಸಕ್ಕರೆ ಇರುತ್ತೆ, ನೀವು ನೋಡ್ಕೊಳ್ಳಿ. ನಿಮಗೆ ಬೇಕಾದರೆ ಒಂಚೂರು ಟೇಸ್ಟ್ ಮಾಡಿ ನೋಡಿ. ಸ್ವಲ್ಪ ಸಕ್ಕರೆ ಬೇಕಿದ್ದರೆ ಒಂದು 2 ಚಮಚ ಸಕ್ಕರೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಕುಟ್ಟಿರೋ ಏಲಕ್ಕಿ ಪೌಡ್ರ್ ಇದೆಯಲ್ಲ ಅದನ್ನು ಹಾಕ್ಕೊಳ್ಬೋದು, ಅಥವಾ ದಪ್ಪ ದಪ್ಪ ಏಲಕ್ಕಿ ಕಾಯಿನ ಬಿಡಿಸಿ ಸಹ ಹಾಕ್ಕೊಳ್ಬೋದು. ಕೆಲವ್ರಿಗೆ ಉಂಡೆ ಏಲಕ್ಕಿ ಇಷ್ಟ, ಕೆಲವ್ರಿಗೆ ಪೌಡ್ರ್ ಇಷ್ಟ. ನಾನಿಲ್ಲಿ ಸುಮಾರು ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಸ್ವೀಟ್ ಹೇಳ್ಕೊಡ್ತೀನಿ. ಇನ್ನೇನು ದಸರಾ ಹಬ್ಬ ಬಂತು, ದಸರಾ ಹಬ್ಬಕ್ಕೆ 9 ದಿನ ನೈವೇದ್ಯ ಇಡ್ತೀವಿ. ಹಾಲಂದರೆ ಭಗವಂತನಿಗೆ ಹಾಲಂದರೆ ಪಂಚಪ್ರಾಣ ಅಲ್ವಾ? ಹಾಲಲ್ಲಿ ಮಾಡಿರೋ ನೈವೇದ್ಯ ಯಾವುದಿದ್ರೂ ಶ್ರೇಷ್ಠ. ಸೊ ಅಂಥದ್ರಲ್ಲಿ ಈ ಸ್ವೀಟ್ ಒಂದು ನಿಮಗೆ ಈ ಸಲ ಪ್ರಸಾದಕ್ಕೆ ಆ್ಯಡ್ ಆಗುತ್ತೆ ಅಲ್ವಾ? ದಸರಾ ಹಬ್ಬಕ್ಕೆ ವಿಶೇಷವಾಗಿ ನಾನಿವತ್ತು ಹಾಲಿನ ಬರ್ಫಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈಗ ಕನ್ಸಿಸ್ಟೆನ್ಸಿ ಬಂತು ನಮಗೆ. ಫುಡ್ ಕಲರ್ ಯೂಸ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಕಲರ್ ಚೆನ್ನಾಗಿ ಕಾಣುತ್ತೆ ಅರ್ಶಿಣದ ಕಲರ್ ಅನ್ನೋದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಫುಡ್ ಕಲರ್ ಸಹ ಹಾಕ್ಕೊಳ್ಬೋದು. ತುಂಬ ವಿಶೇಷವಾಗಿರೋ ಸ್ವೀಟ್ ತೋರಿಸಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ. ಯೂಶಲಿ ಸ್ವೀಟ್ ಮಾಡಬೇಕಾದ್ರೆ, ಎಸ್ಪೆಷಲಿ ಬರ್ಫಿ ಮಾಡಬೇಕಾದ್ರೆ ಸಕ್ಕರೆ ಪಾಕ ತಗೊಳ್ಬೇಕು, ಬೆಲ್ಲದ ಪಾಕ ತಗೊಳ್ಬೇಕು, ಒಂದು ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಇದೆಲ್ಲ ಇರುತ್ತೆ ತಲೆನೋವು. ನಾನು ಯಾವ ಪಾಕನೂ ಬೇಡ, ಯಾವ ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿನೂ ಬೇಡ, ಸಿಂಪಲಾಗಿ ಫಟಾಫಟ್ ಅಂತ ಆಗ ಸಿಂಪಲು ಮತ್ತು ಡೆಲಿಷಿಯಸ್ಸು ರಿಚ್ ಸ್ವೀಟ್ ಹೇಳ್ಕೊಟ್ಟಿದ್ದೀನಿ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಷ್ಟು ಸಿಂಪಲಾಗಿದೆ ಅಷ್ಟೇ ಟೇಸ್ಟಿಯಾಗಿದೆ ನಮ್ಮ ಸ್ವೀಟು. ಈ ಸೈಡಲ್ಲೆಲ್ಲ ಅಂಟ್ಕೊಂಡಿರ್ತಲ್ಲ, ಒಂದು ಸ್ಪೂನ್ ಸಹಾಯದಿಂದ ನೋಡಿ ಅದನ್ನೆಲ್ಲ ನೀಟಾಗಿ ತಕ್ಕೊಳ್ಬೋದು ನಾವು. ಇದು ಉಂಡೆ ಆಕಾರಕ್ಕೆ ಬಂದುಬಿಟ್ರೆ ಪರ್ಫೆಕ್ಟ್ ನಮ್ಮ ಬರ್ಫಿ ರೆಡಿ ಆಗೋಗಿದೆ. ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದಲ್ಲ ಸ್ಟಾರ್ಟಿಂಗ್ ಎಷ್ಟು ಲಿಕ್ವಿಡಾಗಿತ್ತು ಅಂತ. ಈಗ ನೋಡಿ ಹೆಂಗಿದೆ ಅಂತ. ಹಾಲು, ಹಾಲಿನ ಪುಡಿ, ಯಾಲಕ್ಕಿ ಕಾಯಿ, ಒಂದು 2 ಚಮಚ ಸಕ್ಕರೆ ಇದ್ದರೆ ಈ ರುಚಿಯಾಗಿರೋ ಬರ್ಫಿ ರೆಡಿ ಆಗುತ್ತೆ. ಇದನ್ನು ಒಬ್ಬಟ್ಟಿನ ಪೇಪರು ಅಥವಾ ಹಾಲಿನ ಕವರು ಅಥವಾ ರೇಷನ್ ತಂದಿರ್ತೀರ ನೋಡಿ ಕವರು, ಅದನ್ನು ಹಾಕ್ಕೊಂಡು ಯಾಕೆ ಹೇಮ ಡೈರೆಕ್ಟಾಗಿ ಸೆಟ್ ಮಾಡಿ ಒಂದೆರಡು ಸಲ ಈ ಥರ ಪ್ರೆಸ್ ಮಸಾಜ್ ಮಾಡೋಣ. ಮಸಾಜ್ ಮಾಡೋದ್ರಿಂದ ನಮ್ಮ ಬರ್ಫಿ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಸ್ಮೂತ್ ಟೆಕ್ಸ್ಚರ್ ಬರುತ್ತೆ. ಸೊ ಅದಕ್ಕೋಸ್ಕರ ಒಂದು 2ರಿಂದ 3 ನಿಮಿಷ ಅಷ್ಟೇ ಈ ಥರ ಒಬ್ಬಟ್ಟಿನ ಕವರಲ್ಲಿ ಈ ಥರ ಕವರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಸಾಜ್ ಕೊಡೋಣ. ಈಗ ನಾನು ಅದನ್ನು ಒಂದು ಬೌಲ್ಗೆ ಓಕೆನಾ ಸೆಟ್ ಮಾಡ್ಕೊಳ್ತೀನಿ. ಯಾವ ಶೇಪ್ ಬೇಕೋ ಆ ಶೇಪ್ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನಮ್ಮ ಮನೇಲಿ ಇದನ್ನು ಮಾಡಿದ ತಕ್ಷಣ ನನ್ನ ಮಕ್ಳಿಗೆ ಕೊಡಲೇಬೇಕು, ಇಲ್ಲಾಂದರೆ ಅವರೇ ಕಟ್ ಮಾಡ್ಕೊಂಡು ತಿಂದ್ಬಿಡ್ತಾರೆ. ಅಷ್ಟು ಫೇವ್ರೇಟ್ ಈ ಸ್ವೀಟು ಎಲ್ಲರಿಗೂ. ಈ ಸಲ ದಸರಾ ಹಬ್ಬಕ್ಕೆ ಡೆಫಿನೆಟಾಗಿ ಟ್ರೈ ಮಾಡ್ತೀರಾ ನೀವು ಅಂತ ಭಾವಿಸ್ತಾ ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ರೆಸಿಪಿ ಜೊತೆ ಪ್ರಸಾದದ ಜೊತೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅದಕ್ಕೆ ಮುಂಚೆ ಸ್ವಲ್ಪ ಅಲಂಕಾರ ಮಾಡಿಬಿಡೋಣ. ಇದಕ್ಕೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏನಿದು ಪಿಸ್ತಾ ಎಲ್ಲ ಸಣ್ಣ ಸಣ್ಣದಾಗಿ ಪುಡಿ ಮಾಡಿ ಹಾಕ್ಕೊಳ್ಬೋದು, ಇಲ್ಲ ಈ ಥರನೂ ಹಾಕ್ಕೊಳ್ಬೋದು. ಸಿಲ್ವರ್ ಫಾಯಿಲ್ ಇದ್ದರೆ ಅದನ್ನು ಹಾಕ್ಕೊಳ್ಬೋದು, ಇನ್ನೂ ಗ್ರ್ಯಾಂಡಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ ಸಿಲ್ವರ್ ಫಾಯಿಲ್, ಇಲ್ಲ ಡೆಫಿನೆಟಾಗಿ ಹಾಕ್ತಿದ್ದೆ. ಬನ್ನಿ ಇದು ಹೆಂಗೆ ಸೆಟ್ ಆಗಿದೆ ನೋಡಿ. ಈಗಾಗಲೇ ಅರ್ಧ ಕಟ್ ಮಾಡ್ಕೊಂಡು ತಿಂದಿದ್ದಾರೆ ನನ್ನ ಮಕ್ಕಳು. ಸೊ ಇನ್ನು ಅರ್ಧನ ವೀಡಿಯೋ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಎಷ್ಟು ಸಾಫ್ಟಾಗಿದೆ ನೋಡಿ, ಕಟ್ ಮಾಡುವಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ನನಗೆ ತಿಳಿಸ್ಬೇಕು. ನಿಮ್ಮ ಕಮೆಂಟ್ಸ್ಗೋಸ್ಕರ ಈ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ. ದಸರಾ ಹಬ್ಬಕ್ಕೆ ಫಸ್ಟ್ ಸ್ವೀಟ್ ರೆಡಿ ಮಾಡಿ ತೋರಿಸಿದ್ದು ನನ್ನ ವೀಡಿಯೋಲಿ. ಹೋಗಿ ಬರಲ್ಲ, ಎಲ್ಲರಿಗೂ ನಮಸ್ತೆ.